ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಹೇಗಿದ್ದೀರಾ ಸರ್?
ಮೇಡಮ್ ಚೆನ್ನಾಗಿದೆ ಮೇಡಮ್, ನೀವು ಹೇಗಿದ್ದೀರಾ?
ಈ ಸತಿ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಹೊಸ ವೆರೈಟೀಸ್ ಏನು ಬಂದಿದೆ ಸರ್?
ಖಂಡಿತ ಮೇಡಮ್, ಈ ಸಲ ಎಲ್ಲ ಸ್ವಲ್ಪ ವೆರೈಟೀಸ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಬರ್ತಾ, ದಸರಾ ಹಬ್ಬ ಬರ್ತಾ ಇದೆಯಲ್ಲ, ಅದಕ್ಕೋಸ್ಕರ ವಿಜಯದಶಮಿಗೋಸ್ಕರ ಡಿಫ್ರೆಂಟ್ ಐಟಮ್ಸ್ಗಳನ್ನ ಈ ಸಲ ತೊಗೊಂಬಂದಿದ್ದೀನಿ.
ಹ್ಞೂ ಓಕೆ.
ಅದಕ್ಕೂ ಮುಂಚೆ ನಮ್ಮ ಇಂಟ್ರೊಡಕ್ಷನ್ ತೊಗೊಳ್ಳೋಣ. ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ ನಿಮ್ಮದು ಕಂಚಿಕು ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ದಕ್ಕೂ ಕರಿಯರು ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡೇ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೇನೋ ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತು ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ನಮ್ಮ ಚಾನಲ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಏನಕ್ಕೆ ಅಂತಂದರೆ ಪ್ರತಿಯೊಂದು ವೆರೈಟೀಸ್ನು ಡಿಫ್ರೆಂಟ್ ಡಿಫ್ರೆಂಟಾಗಿ ಕೊಡ್ತಾ ಇರ್ತೀನಿ, ಸಾಕಷ್ಟು ವೆರೈಟೀಸ್ ತೋರಿಸ್ತಾ ಇರ್ತೀನಿ, ಜೊತೆಗೆ ನಿಮಗೆ ಆಫರ್ಸ್ಗಳನ್ನೆಲ್ಲ ಹೇಳ್ತಾ ಇರ್ತೀನಿ. ಅದಕ್ಕೋಸ್ಕರ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಒಂದು ತೌಸಂಡ್ ರುಪೀಸಿಂದ ಟೂ ತೌಸಂಡ್ ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ವೆರೈಟಿ ಸಿಕ್ಕುತ್ತೆ. ಎಲ್ಲ ವಿಧವಾದ ಸ್ಯಾರೀಸ್ ಅಂದರೆ ಗಿಫ್ಟಿಂಗಿಂದ ಹಿಡಿದು ಅಪ್ ಟು ವೆಡ್ಡಿಂಗ್ವರೆಗೂ ವೆರೈಟೀಸ್ ನಮ್ಮಲ್ಲಿ ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ನಾನು ಫಸ್ಟ್ಗೆ ನಿಮಗೆ ಎಲ್ಲರೂ ಇಷ್ಟಪಟ್ಟು ಉಡುವಂಥ ಬ್ಲೂ ಕಲರ್ ಸಾರಿನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
Okay.
ಇದರ ಬೆಲೆ ಬಂದು ನಿಮಗೆ ಸಾವಿರದ ಇನ್ನೂರು ರೂಪಾಯಿ ಇರುತ್ತೆ ನೋಡಿ.
Wow,
First stock just opening piece thousand two hundred rupees ಆಗಿರುತ್ತೆ ಸಾರಿದು.
thousand two hundred super ಆಗಿದೆ sir.
ಕಲರ್ ನೋಡಿ, ಕಾಂಬಿನೇಷನ್ಸ್ ನೋಡಿ, ಡಿಸೈನ್ಸ್ ನೋಡಿ, ವೆರೈಟಿ ನೋಡಿ, ಆಮೇಲೆ ಹೇಳಿ ನೋಡಿ. ಕಲರ್ಸ್ಗಳಂತೂ ಮೇಡಮ್ ಅಂದರೆ ಒಂದಕ್ಕಿಂತ ಸೂಪರ್ ಕಲರ್ಸ್ ಮೇಡಮ್, ಎಲ್ಲ ಹೊಸ ಹೊಸ ಕಲರ್ಸ್ ನೋಡಿ.
Yes. ಸೊ ಫ್ರೆಂಡ್ಸ್, ನೋಡ್ತಾ ಅಂದ್ರಲ್ಲ, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯ್ತಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನನ್ನ personal favourite crepe silk sarees ಬರೀ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ರೆ ಕಂಪ್ಲೀಟ್ಲಿ ಪ್ರೀಮಿಯಮ್ ಆಗಿರುವಂತಹ ಸೀರೆ.
ಹೌದು ನೋಡಿ,
ಕಲರ್ಸ್ ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಯಾರಿಗಾದ್ರೂ ಬೇಕಂದರೆ ಡೆಫಿನೆಟಾಗಿ ಬಂದು ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ.
ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ. ಇದರಲ್ಲಿ ನಿಮಗೆ ಎಷ್ಟು ಪೀಸ್ ಬೇಕಾದರೂ ಸಿಗುತ್ತೆ. ನಿಮಗೆ ಅಟ್ ಎ ಟೈಮಲ್ಲಿ ಹಂಡ್ರೆಡ್ ಟು ಹಂಡ್ರೆಡ್ ಪೀಸಸ್ ಕೂಡ ಇವ್ರು ರೆಡಿ ಮಾಡಿಕೊಟ್ಬಿಡ್ತಾರೆ.
ಹೌದು ಮೇಡಮ್,
ಅಷ್ಟು ವೆರೈಟೀಸ್ ಇದೆ. ದೊಡ್ಡ ಶೋರೂಮು, ನೀವು ಅಂಗಡಿಗೆ ಬಂದರೆ ಗೊತ್ತಾಗುತ್ತೆ.
ಹೌದು.
ಸೊ ಇವ್ರದ್ದೇ ಆದಂತಹ ಸ್ಟೋರು ಬರೀ ಎರಡೇ ಸ್ಟೋರು, ಅಕ್ಕಪಕ್ಕದಲ್ಲಿ ಎಲ್ಲೂ ಕೇಳಿ ದಯವಿಟ್ಟು ಮಿಸ್ಗೈಡ್ ಆಗಕ್ಕೆ ಹೋಗ್ಬೇಡ್ರಿ. ಆ್ಯಂಡ್ ಈ ಕಲೆಕ್ಷನ್ಸ್ ಏನಾದರೂ ನಿಮ್ಗೆ ಇಷ್ಟ ಆಯ್ತಾ ನೀವೇ ಬಂದು ಪರ್ಚೇಸ್ ಮಾಡಿ.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಎಂಬೋಸ್ ವಿತ್ ಬುಟ್ಟ, ಬಾಡಿ ಬುಟ್ಟ ಬರುತ್ತೆ.
ಆಹಾ,
ಇದ್ರ ಬೆಲೆ ಬಂದು ಮೇಡಮ್ ಎಸ್ ಮೇಡಮ್ ತುಂಬ ಗ್ರ್ಯಾಂಡ್ ಆಗಿದೆ.
ತುಂಬ ಗ್ರ್ಯಾಂಡ್ ಆಗಿದೆಯೇ ಸೀರೆ. ಎಸ್.
ಕ್ಲಾತು ಕೂಡ ತುಂಬ ಸಾಫ್ಟ್ ಆಗಿದೆ, ಬೆಲೆನೂ ಕೂಡ ತುಂಬ ರೀಸನಬಲ್ ಮೇಡಮ್.
ಹ್ಞೂ ಹ್ಞೂ
ಇದ್ರ ಬೆಲೆ ಬಂದು ಸಾವಿರದ ಮುನ್ನೂರು ರೂಪಾಯಿ ಆಗಿರುತ್ತೆ, thousand three hundred rupees.
ಸಾವಿರದ ಮುನ್ನೂರು. Yes.
Variety ಮಾತ್ರ ಸಖತ್ತಾಗಿದೆ ಮೇಡಮ್ ನೋಡಿ. ಕಲರ್ ಆಗ್ಬೋದು, ಡಿಸೈನ್ ಆಗ್ಬೋದು, ಪಲ್ಲು ಕೂಡ ರಿಚ್ ಆಗಿದೆ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ರಿಚ್ ಪಲ್ಲು, ಬ್ರಾ okay okay brocade ಬ್ಲೌಸು, ತುಂಬ ಸೂಪರ್ ಆಗಿರುವಂಥ ಸೀರೆ, ಗ್ರ್ಯಾಂಡ್ ಅಂತ ಗ್ರ್ಯಾಂಡ್ ಆಗಿದೆ.
ಬ್ಲೌಸ್ ಬಂದು grand blouse madam, rich blouse ಬರುತ್ತೆ ಬ್ಲೌಸ್. ಹೌದು, ಕಲರ್ಸ್ಗಳು ನೋಡಿ ಮೇಡಮ್, ಒಂದೊಂದು ಕಲರ್ಸ್ ಕೂಡ ಬ್ಯೂಟಿಫುಲ್ ಬರುತ್ತೆ.
ಈ ಸತಿ ಹಬ್ಬಕ್ಕೆ ಯಾರಿಗಾದ್ರೂ ಗಿಫ್ಟಿಂಗ್ ಕೊಡಬೇಕು, ಸ್ಟಾಫ್ಸ್ಗೆಲ್ಲ ಗಿಫ್ಟ್ ಕೊಡಬೇಕು, ಒಂದು ಸಣ್ಣ ಗಾರ್ಮೆಂಟ್ಸು ಏನೋ ಒಂದು ಒಂದು ಹತ್ತು ಇಪ್ಪತ್ತು ಜನ ಸ್ಟಾಫ್ಸ್ ಇಟ್ಕೊಂಡಿದ್ದೀವಿ, ಬಟ್ ಗಿಫ್ಟಿಂಗ್ ಪರ್ಪಸ್ಗೆಲ್ಲ ಒಂದು ಒಳ್ಳೆ ಸೀರೆ ಅಂಗಡಿ ಹುಡುಕ್ತಾ ಇದ್ರ ಅಂದ್ರೂ ಕೂಡ ನೀವು ಶುಭಲಕ್ಷ್ಮಿ ಸಿಲ್ಕ್ಸ್ನ ಬೆಸ್ಟಾಗಿ ಕನ್ಸಿಡರ್ ಮಾಡ್ಬೋದು. ಜಸ್ಟ್ ವಿಸಿಟ್ ಮಾಡಿ, ಸ್ಟೋರ್ ವಿಸಿಟ್ ಮಾಡಿ, ಕಲೆಕ್ಷನ್ಸ್ ನಿಮ್ಗೆ ಇಷ್ಟ ಆಯಿತು ಅಂದರೆ ಆಮೇಲೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ thousand three hundred rupees ಆಗುತ್ತೆ.
madam ಈಗ ನೆಕ್ಸ್ಟ್ ಒಂದು ಕ್ರೇಪ್ ಸಾರಿನಲ್ಲಿ ಒಂದು ಬ್ಯೂಟಿಫುಲ್ ವೆರೈಟಿನ ನಾನು ನಿಮಗೆ ಕೊಡ್ತಾ ಇದ್ದೀನಿ.
ಹ್ಞೂ
ಇದು ವೆರೈಟಿನೇ totally different madam. Wow, super ಆಗಿದೆ. ಕ
ಎರಡು ಕಲರ್ ಕಾಂಬಿನೇಷನ್ ಚೆನ್ನಾಗಿ ಮಾಡಿದ್ದಾರೆ ಸರ್.
ಕಲರ್ ಕಾಂಬಿನೇಷನ್ ಇನ್ನೂ ಡಿಸೈನ್ಸ್ ಕೂಡ ಸಖತ್ತಾಗಿದೆ ಮೇಡಮ್ ನೋಡಿ.
ಪರ್ಪಲ್ಗೆ ಡಿಸ್ಟಂಬರ್ ಕಲರು.
ಇದ್ರ ಬೆಲೆ ಬಂದು ನಿಮಗೆ ಸಾವಿರದ ನಾನ್ನೂರು ರೂಪಾಯಿ ಆಗಿರುತ್ತೆ ಮೇಡಮ್.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಇದ್ರ ಪ್ರೈಸು.
ಕಲರ್ಸ್ಗಳು ನೋಡಿ,
ಯಾರಿಗಾದ್ರೂ ಬೇಕಂದರೆ ಇದು ಅಷ್ಟೇ ಕ್ರೇಪ್ ಎ ಲೈನ್ ಸ್ಯಾರೀಸ್ಗಳು ಬಂದು ಪರ್ಚೇಸ್ ಮಾಡ್ಕೊಳ್ಳಿ, ಚೆನ್ನಾಗಿದೆ.
ಒಂದೊಂದು ಕಲರು ಕೂಡ ಸೂಪರ್ ಆಗಿದೆ ಮೇಡಮ್. ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ಗೆ ಬ್ಯೂಟಿಫುಲ್ ಸಾರಿ ನೋಡಿ. ಒಂದಕ್ಕಿಂತ ಒಂದು ಸಖತ್ತಾಗಿದೆ. ವೆರೈಟಿ ಕೂಡ ಭಾಳ ಭಾಳ ಚೆನ್ನಾಗಿ ಬರುತ್ತೆ ನೋಡಿ. ಕಾನ್ ಕಲರ್ಸ್ಗಳು ನೋಡಿ ಮೇಡಮ್ ಹೇಗಿದೆ ನೋಡಿ, ಎಲ್ಲ ಹೊಸ ಕಲರ್ಸ್ಗಳು, ಕಂಪ್ಲೀಟ್ ಡಿಫ್ರೆಂಟು. ಬೆಲೆನೂ ಕೂಡ ತುಂಬ reasonable, thousand four hundred rupees. ಬನ್ನಿ ಖರೀದಿ ಮಾಡಿ. ಕ್ಲಾತ್ ಅಂತೂ ತುಂಬ ಸಾಫ್ಟ್ ಆಗಿದೆ. ಬಾರ್ಡ್ರ್ ಎಲ್ಲ ಬಂದು ಬೆಂಟೆಕ್ಸ್ ಬಾರ್ಡ್ರ್ ಬರುತ್ತೆ
ಎಸ್, ಸೊ ಫ್ರೆಂಡ್ಸ್ ಯಾರಿಗಾದ್ರು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್. ನೋಡಿ, ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಸೈಡ್ ಬಿಗ್ಗು, ಒಂದು ಸೈಡ್ ಸ್ಮಾಲ್ ಬಾರ್ಡ್ರು. ಸೂಪರ್ ಆಗಿದೆ ಸಾರಿ. ಬೆಲೆ ಬಂದು ಮೇಡಮ್ ನಿಮಗೆ thousand five hundred thousand five ಹಂಡ್ರೆಡ್ಗೆ ಸಖತ್ತಾಗಿದೆ ಮೇಡಮ್ ಸಾರಿ, ತುಂಬಾ ಸಾಫ್ಟ್ ಆಗಿದೆ cloth.
Thousand five hundred super ಆಗಿದೆಯೇ. ಹೊಸ ವೆರೈಟೀಸ್ ತಂದಿದ್ದೀರಾ ಸರ್ ಈ ಸತಿ ಎಲ್ಲನೂ. So friends, Shubhalakshmi silks ವೀಡಿಯೋಸ್ನ ಪ್ರತಿದಿನ ನೋಡೋರು ಗೊತ್ತಿರುತ್ತೆ, ಈ ಸತಿ ಕಂಪ್ಲೀಟಾಗಿ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ನ ಕೊಟ್ಟಿದ್ದಾರೆ. ಸೊ ಹೊಸ ಹೊಸ ವೆರೈಟೀಸ್ಗೋಸ್ಕರ ವೀಡಿಯೋನ ಫುಲ್ಲಾಗಿ ನೋಡಿ ಅಂತ ಸರ್ ಅದಕ್ಕೆ ಹೇಳೋದು.
Yes,
so ನೀವು ಕೂಡ ನೋಡಿ, ನಿಮ್ಗೆ ಯಾವ್ದಾದ್ರು ವೆರೈಟಿ ಇಷ್ಟ ಆಯಿತು ಅಂದರೆ ನೀವು ಕೂಡ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಇನ್ ಕೇಸ್ ಬರೋಕ್ಕಾಗದೇ ಇರುವಂಥ ಸಂದರ್ಭದಲ್ಲಿ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಕೂಡ ಅವೈಲೇಬಲ್ ಇದೆ. ಇದರ ಪ್ರೈಸ್ ಬಂದು ನಿಮಗೆ ಬರೀ thousand thousand five hundred.
five hundred rupees madam.
Nice combination sir.
Yes madam, ತುಂಬ ಚೆನ್ನಾಗಿದೆ ನೋಡಿ. ಇದ್ರ ಬೆಲೆ ಬಂದು ಸಾವಿರದ ಆರುನೂರು ರೂಪಾಯಿ ಆಗಿರುತ್ತೆ. ಲ್ಯಾವೆಂಡರ್ ಕಲರು ಸಖತ್ತಾಗಿದೆ ಸಾರಿ ಮೇಡಮ್ ಇದು.
Yes sir.
Beautiful sari, designer wear sari ಅಂತ ಹೇಳ್ತೀವಿ ಇದಕ್ಕೆ.
ಓಕೆ.
ವೆರೈಟಿ ಸಖತ್ತಾಗಿದೆ, ಕಾಂಟ್ರಾಸ್ಟ್ ಕೂಡ ಭಾಳ ಭಾಳ ಚೆನ್ನಾಗಿ ಬರುತ್ತೆ. ವೆರೈಟಿ ಒಂದಕ್ಕಿಂತ ಒಂದು super madam.
So friends so friends ನೋಡ್ತಾ ಇದ್ರಲ್ಲ, ನಿಮಗೇನಾದರೂ ಈ ವೆರೈಟೀಸ್ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದರ ಬೆಸ್ಟ್ ವಿಷಯ ಏನು ಗೊತ್ತಾ, ಆ ಪೇಸ್ಟಲ್ ಶೇಡ್ಸೆ ಪೇಸ್ಟಲ್ ಶೇಡ್ಸ್ಗೆ ಸೂಪರ್ ಆಗಿರುವಂಥ ಬಾರ್ಡರ್ಸ್ ಎಲ್ಲ ಕೊಟ್ಟು ಯುನೀಕ್ ಆಗಿ ಮಾಡಿದ್ದಾರೆ.
ಎಸ್, ಎಲ್ಲ contrast borders.
colours Combinations ಕೂಡ ಸೂಪರ್ ಆಗಿದೆ. ಯಾರಿಗಾದ್ರೂ ಬೇಕಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದರ ಬೆಲೆ ಬಂದ್ಬಿಟ್ಟು ನಿಮಗೆ thousand six hundred.
Thousand six hundred rupees ಆಗಿರುತ್ತೆ.
Yes, final collection sir.
Yes madam, ಒಂದೇ ಒಂದು ಸೆಕೆಂಡ್ ಮೇಡಮ್.
ಹಾಂ ಹಾಂ
ಇದರಲ್ಲಿ ವೆರೈಟಿ ಒಂದು ಸಖತ್ತಾಗಿರೋದು ಕೂಡ ನಮ್ಮ ಕಸ್ಟಮರ್ಗೆ ಅಂತ
ಓಕೆ.
ಮೇಡಮ್. ಸ್ಟಾರ್ಟ್ ಮಾಡಿ ಮೇಡಮ್. ಬ್ಯೂಟಿಫುಲ್ ಕಲರು, ಡಿಸೈನ್ ಸಖತ್ತಾಗಿದೆ. ಬೆಲೆನೂ ಕೂಡ ತುಂಬ ರೀಸನಬಲ್ ಆಗಿದೆ. ಬರೀ ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಹಾಫ್ ಆ್ಯಂಡ್ ಹಾಫ್ ಇಕ್ಕತ್ ಸಾರಿ ಕೊಡ್ತಾ ಇದ್ದೀನಿ. ಬನ್ನಿ ಖರೀದಿ ಮಾಡಿ. ಕ್ರೇಪ್ ಮೇಲೆ ಇಕ್ಕತ್ತು
ವಾವ್, ಸೀರೆ ಸೂಪರ್ ಗ್ರ್ಯಾಂಡ್ ಇದೆ ಸರ್.
ಸೀರೆ ನೋಡಿ ಮೇಡಮ್. ಹಾಗೆ ಸಾವಿರದ ಎಂಟುನೂರು ರೂಪಾಯಿ madam.
ಎಷ್ಟು ಸರ್ ಇದು ಪ್ರೈಸ್? Thousand eight hundred. Kalamkari ikat saree ನೋಡ್ರಿ, ಏನು ಸೂಪರ್ ಗ್ರ್ಯಾಂಡ್ ಆಗಿದೆ ಅಂತ ಸೀರೆ, ಬ್ರೈಟ್ ಆಗಿದೆ ಸರ್ ಸೀರೆನೆ.
ಪಲ್ಲು ತೋರಿಸಿ ಮೇಡಮ್, ಸೂಪರ್ ಸಾರಿ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್. ಹಾಗೆ ನೋಡಿ, ನಂದಿ ನೋಡಿ, ಒಂದೊಂದು ಕಲರು ಕೂಡ ಸೂಪರ್ ಆಗಿದೆ ಮೇಡಮ್ ಎಲ್ಲ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಥರ ಬ್ರೈಟೆಸ್ಟ್ ಸ್ಯಾರೀಸ್ಗಳ ಮೇಲೆ ಇವಾಗ ಕ್ರೇಜ್ ಇತ್ತು ಅಂದರೆ ಡೆಫಿನೆಟ್ ಆಗಿ ಈ ಸೀರೆಗಳನ್ನ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಯುನಿಕ್ ಆಗಿದೆ ಸೀರೆ, ಸಾಫ್ಟ್ ಆಗಿದೆ ಸ್ಯಾರಿ. ಇದ್ರ ಜೊತೆಗೆ ನಿಮಗೆ ಕಲಂಕಾರಿ ಪ್ರಿಂಟೆಡ್ ಆಗಲಿ ಅಥವಾ ಝರಿ ಬಾರ್ಡರ್ ಆಗಲಿ ಎಲ್ಲ ಬೆಸ್ಟ್ ಆಗಿದೆ.
ಕಲಾಂಕಾರಿ ಪ್ರಿಂಟ್. ಕಲರ್ಸ್ಗಳು ನೋಡಿ ಮೇಡಮ್, ಎಲ್ಲ ಹೇಗಿದೆ, ಎಲ್ಲ ಹೊಸ ಹೊಸ ಕಲರ್ಸ್ ಮೇಡಮ್,
ಈ ಸೀರೆ ಸೂಪರ್ ಆಗಿದೆ ಸರ್. ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ super such a worthy sarees ಇದಾಗಿರುತ್ತೆ.
Completely different. ನಾನು ನಮ್ಮ ಕಸ್ಟಮರ್ಸ್ಗಳಿಗೋಸ್ಕರ ಈ ಸತಿ ಆಫರಲ್ಲಿ ಒಳ್ಳೊಳ್ಳೆ ಐಟಮ್ ಕೊಡ್ತಾ ಇದ್ದೀನಿ.
ಹ್ಞೂ
ಬನ್ನಿ ಖರೀದಿ ಮಾಡಿ. ಸೂಪರ್ ನೋಡಿ, ನಂದಿ ಸೂಪರ್ ಆಗಿದೆ ವೆರೈಟೀಸು. ಬನ್ನಿ ಖರೀದಿ ಮಾಡಿ. ಬೆಲೆ ಬಂದು ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ ನೋಡಿ.
ಎಸ್, ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಯಾರಿಗಾದ್ರು ಈ ಸೀರೆಗಳು ಬೇಕಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಎರಡು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ಅಂತ ತೋರಿಸ್ತೀನಿ. ಪ್ರತಿಯೊಂದು ವೆರೈಟಿನೂ ಡಿಫ್ರೆಂಟ್ ಆಗಿದೆ. ಅದಕ್ಕೋಸ್ಕರ ನಾನು ಸ್ಕಿಪ್ ಮಾಡಿದೆ ಕೊನೆವರೆಗೂ ನೋಡಿ ಅಂತ ನಿಮ್ಮನ್ನು ರಿಕ್ವೆಸ್ಟ್ಲಿ ಆರ್ಟ್ಫುಲ್ಲಿ ಕೇಳ್ಕೊಳ್ತಾ ಇರೋದು. ನೋಡಿ ಬನ್ನಿ, ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.